ಚೆನ್ನಾಗಿದ್ಯಮ್ಮ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ.
ಊಟಕ್ಕೆ ಏನು ಆರ್ಡ್ರ್ ಮಾಡಲಿ?
ವೆಜ್ ಬಿರಿಯಾನಿ ಮಾಡಿ.
ಅಮ್ಮ, ನಿನಗೇನು ಆರ್ಡ್ರ್ ಮಾಡಲಿ?
ಆಡ್ರಾ? ಯಾಕಪ್ಪ, ಅಡ್ಗೆ ಮಾಡಲ್ವಾ ಮನೆಯಲ್ಲಿ?
ಅವಳಿಗೆ ಅಡುಗೆ ಮಾಡೋಕೆ ಸರಿಯಾಗಿ ಬರಲ್ಲಮ್ಮ. ಒಂದ್ಸರಿ ಚೆನ್ನಾಗಿ ಮಾಡ್ತಾಳೆ, ಒಂದ್ಸರಿ ಚೆನ್ನಾಗೇ ಮಾಡಲ್ಲ.
ಅಷ್ಟೇನಾ? ಬಾಮ್ಮ, ನಾನು ಅಡ್ಗೆ ಮಾಡೋದು ಹೇಳ್ಕೊಡ್ತೀನಿ, ನೀನು ಊಟ ಕ್ಯಾನ್ಸಲ್ ಮಾಡು. ಏನು ಅಡ್ಗೆ ಮನೆನೆಲ್ಲ ಹಿಂಗಿಟ್ಕೊಂಡಿದ್ದಾಳೆ, ಪಾತ್ರೆನೂ ತೊಳ್ದಿಲ್ವಲ್ಲ. ಏನ್ ಇವಳು ಸಿಂಕ್ ತುಂಬಾ ಪಾತ್ರೆ ತುಂಬಿದೆ, ಪಾತ್ರೆ ತೊಳ್ದಿಲ್ಲ, ಬಟ್ಟೆ ನೋಡಿದ್ರೆ ಹಿಂಗ್ ರಾಶಿ ರಾಶಿ ಹಾಕೊಂಡಿದ್ದಾಳೆ, ಬಟ್ಟೆಗಳು ಮಡ್ಚಿಲ್ಲ. ರೂಪಾ, ರೂಪಾ, ಎದ್ದೇಳಮ್ಮ, ಮುಸ್ಸಂಜೆ ಲಕ್ಷ್ಮಿ ಬರೋ ಹೊತ್ತಾಯ್ತು. ಸಿಂಕ್ ತುಂಬಾ ಪಾತ್ರೆ ಹಾಕಿದ್ಯಾ, ಇಲ್ಲಿ ನೋಡಿದ್ರೆ ಬಟ್ಟೆಗಳು ರಾಶಿ ಹಾಕಿದ್ಯಾ, ಇದೆಲ್ಲ ಮಡ್ಚಿ ಎತ್ತಿಡಮ್ಮ. ಮುಸ್ಸಂಜೆ ಮನೆನೆಲ್ಲ ಹಿಂಗಿಟ್ಕೋಬಾರ್ದು, ಮನೆಗೆ ಒಳ್ಳೇದಲ್ಲ.
ನನಗೆ ಗೊತ್ತು ನನ್ನ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ನೀವು ಹೋಗಿ.
ಅಯ್ಯೋ, ಮನೆ ಹಿಂಗಿಟ್ಕೊಂಡು ನನ್ನ ಕೈಲಂತೂ ಕುತ್ಕೊಳ್ಳೋಕ್ಕಾಗಲ್ಲ. ಮುಸ್ಸಂಜೆ ದೇವ್ರಿಗೆ ದೀಪನೂ ಹಚ್ಚಿಲ್ಲ. ರೂಪಾ, ಬಾಮ್ಮ, ಅಡ್ಗೆ ಮಾಡೋದು ಹೇಳ್ಕೊಡ್ತೀನಿ.
ನನ್ನ ಕೈಲಿ ಅಡುಗೆ ಗಿಡ್ಗೆ ಎಲ್ಲ ಮಾಡೋಕ್ಕಾಗಲ್ಲ. ನಿಮ್ಮ ಮಗ ಬಂದೇನಾದರೂ ಆರ್ಡ್ರ್ ಮಾಡ್ತಾರೆ, ಅದನ್ನ ತಿನ್ನಿ. ಬಂದಿರೋದು 4 ದಿನಕ್ಕೆ, 4 ದಿನ ಇದ್ಬಿಟ್ಟು ಹೋಗಿ. ನೀವು ಹೇಳ್ದಂಗೆಲ್ಲ ಕೇಳ್ಕೊಂಡಿರೋಕ್ಕಾಗಲ್ಲ. ಮನೆಗೆ ಇಟ್ಕೋಬೇಕಂತ ಈ ಅಮ್ಮ ಹತ್ರ ನಾನು ಕಲಿಬೇಕಂತೆ.
ಅಭಿ, ನಾನು ಊರಿಗೆ ಹೋಗ್ತೀನಪ್ಪ, ನಾನೇನು ಬಸ್ ಹತ್ತಿಸ್ಬಿಡು.
ಯಾಕಮ್ಮ, ಬಂದು 2 ದಿನನೂ ಆಗಿಲ್ವಲ್ಲ?
ಇಲ್ಲಪ್ಪ, ಯಾಕೋ ನಂಗೆ ಮನ್ಸು ಸರಿ ಇಲ್ಲ, ನಿಮ್ಮ ಅಪ್ಪನೂ ಒಬ್ಬರೇ ಇದ್ದಾರೆ, ನಾನು ಹೋಗ್ತೀನಿ, ಬಸ್ ಹತ್ಸು ಬಾಪ್ಪ.
ಗೊತ್ತು ಬಿಡಮ್ಮ, ನೀನೇ ಹುಡುಕಿ ತಂದಿರೋ ಸೊಸೆ, ನಾನು ಹೇಗೆ ಹೇಗ್ತಿರ್ಬೇಡ ಅವಳ ಜೊತೆ.
ಹ್ಞೂಪ್ಪ, ಹೌದು.